ಹಾಯ್ ಎಲ್ಲರಿಗೂ, ವ್ಲಾಗ್ ವಿತ್ ವಿಜಯ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನೋಡಿರಿ, ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಒಂಥರ ಟಯರ್ಡ್, ಕಣ್ಣೆಲ್ಲ ಒಂಥರ ಇದು ಅನ್ನಿಸ್ತವು, ಸರಿ ನಿದ್ದೆಗಿಲ್ಲ, ಮತ್ತೆಲ್ಲ ಬಿಸಿಲು ಭಾಳಲ್ಲ ಈಗ, ಹಾಗಾಗಿ ಸ್ವಲ್ಪ ಟಯರ್ಡ್ ಅನ್ನಿಸ್ತವೆ ಕಣ್ಣೆಲ್ಲ. ಮೊನ್ನೆ ಅದೇ ಒಂದು ತುಪ್ಪ ಕಾಯಿಸಿದ್ದು ಒಂದು ವಿಡಿಯೋ ಹಾಕಿದ್ದೆ, ಶಾರ್ಟ್ ವಿಡಿಯೋ ಹಾಕಿದ್ದು ನಾನು, ಅದು ಚಲೋ ವ್ಯೂಸ್ ಓಡಿತ್ತು. ಇವತ್ತು ಅದನ್ನು ಫುಲ್ ಡಿಟೇಲ್ ವಿಡಿಯೋ ಹಾಕೋಣ ಅಂತ ಬೆಣ್ಣೆ ತರಿಸಿದ್ದೆ ನಾ, ಅದನ್ನು ಹೆಂಗೆ ಕಾಯಿಸಿದೆ ಅನ್ನೋದನ್ನು ತೋರಿಸ್ತೀನಿ. ಯಾರಾದರೂ ಹೊಸಬ್ರು ಇರ್ತಾರಲ್ಲ ಅವರಿಗೆ ಗೊತ್ತಾಗಲಿ, ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ಹೆಂಗೆ ಕಾಯಿಸೋದು ಅದಂತ ಹೇಳಿ, ಹಾಗಾಗಿ ತೋರಿಸ್ಲಿತ್ತೀನಿ. ವಿಡಿಯೋ ಮಾಡೀನಿ, ಅದನ್ನು ಫುಲ್ ಫುಲ್ ವಿಡಿಯೋ ಮಾಡಿಟ್ಕೊಂಡಿನಿ, ಹಾಕ್ಲಿಕ್ಕೆ ಆಗಿರಲಿಲ್ಲ. ಇವಾಗ ಗೊತ್ತಲ್ಲ, ಹುಡುಗರ ಎಕ್ಸಾಮ್ ಬೇರೆ, ಮತ್ತು ನಡುವೆ ಟೆಂತ್ ಅವ್ರದ್ದು ಎಲ್ಲ ಎಕ್ಸಾಮ್ ಇದ್ದಾಗ ನಮಗೆಲ್ಲ ರಜೆ ಇರ್ತದೆ ನಮ್ಮ ಮಕ್ಕಳಿಗೆ. ಸೊ ಹಾಗಾಗಿ ಫುಲ್ ಬ್ಯುಸಿ ಇದ್ದೆ, ವಿಡಿಯೋ ಹಾಕಿರಲಿಲ್ಲ. ಇವತ್ತು ಹಾಕ್ತೀನಿ ನೋಡಿರಿ. ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ನಿಮಗೆಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ನಿಮ್ಗೆ ಏನಾದರೂ ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿರಿ. ನನ್ನ ವಿಡಿಯೋದೊಳಗೆ ಏನಾದರೂ ನಾನು ಚೇಂಜ್ ಮಾಡ್ಕೋಬಹುದು ಅನ್ನೋ ಅಂತ ಅನ್ನೋದು ನಿಮ್ಗೆ ಹೇಳ್ಬೇಕು ಅನ್ಸಿದ್ರೆ ಅದನ್ನು ನಂಗೆ ಹೇಳ್ರಿ. ಬರ್ರಿ, ಈಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ, ನೋಡ್ಕೊಂಬರ್ರಿ ಎಲ್ಲರೂ ಹೆಂಗೆ ಅನಿಸ್ತಂತ ಆಮೇಲೆ ಹೇಳ್ರಿ. ಹಾಂ, ಎಲ್ಲರಿಗೂ ವ್ಲಾಗ್ ವಿತ್ ವಿಜಯ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನೋಡಿರಿ, ಈಗ ಇದು ಒಂದು ಕೆ ಜಿ ಪ್ಯಾಕೆಟ್ ಇರ್ತದೆ ಬೆಣ್ಣೆದು. ಇದನ್ನು ಕಟ್ ಮಾಡಿ ನಾನೀಗ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ದಪ್ಪ ಇರೋ ಪಾತ್ರೆನ ತಗೋರಿ, ಯಾಕಂದ್ರೆ ಸಣ್ಣಾಗಿಟ್ಟು ಇದನ್ನು ಕರಗಿಸ್ಬೇಕಲ್ಲ, ಸ್ವಲ್ಪ ಟೈಮ್ ಬೇಕಾಗ್ತದೆ. ತೆಳ್ಳಗಿದ್ರೆ ಪಾತ್ರೆ ಜಲ್ದಿ ತಳ ಹಿಡಿತಾವು. ಹಾಗಾಗಿ ಈಗ ನೋಡ್ರಿ, ಸ್ವಲ್ಪ ಬೆಣ್ಣೆ ತೆಗೆದು ಇಟ್ಕೊಂಡು ನಾನು ಹಂಗೆ ಹುಡುಗರಿಗೆ ಈ ದೋಸಾಕದೆಲ್ಲ ಹಾಕ್ಲಿಕ್ಕಿರಲಿ ಅಂತ ಸ್ವಲ್ಪ ತೆಗೆದೆ ಅಷ್ಟೇ. ಇವಾಗ ನೋಡ್ರಿ ಹಾಕಿಟ್ಟಿನಿ, ಕುದಿಲಿಕತ್ತದ ನೋಡ್ರಿ. ಚಲೋ ಹೊತ್ನಾಗೆ ಹಿಂಗೆ ಸಣ್ಣಾಗಿ ಇಡಬೇಕು, ಭಾಳ ಜೋರು ಇಟ್ಟು ಇದು ಮಾಡಬಾರ್ದು. ಬೆಣ್ಣೆಲ್ಲ ಒಂಥರ ಕ ಕಪ್ಪಾಗ್ಬಿಡ್ತದೆ, ಸೀದೋದಂಗೆ ಆಗ್ಬಿಡ್ತದೆ. ಸಾವಕಾಶ ಮಾಡ್ತಿರ್ಬೇಕು ನಾವು, ಅವಾಗವಾಗ ನೋಡ್ತಾ ಇರ್ಬೇಕು ಕೈ ಆಡ್ಸ್ಕೊಂಡು. ಇಲ್ಲಾಂದ್ರೆ ಒಂದೇ ಸರಿ ನಾವು ಜೋರಿಟ್ಟು ಕಾಯಿಸ್ಲಿಕ್ಕೆ ಹೋದ್ಕೂಡ್ಲೆ ಬೆಣ್ಣೆಲ್ಲ ಹಾ ಅಂದ್ರೆ ತುಪ್ಪ ಹಾಳಾಗ್ಬಿಡ್ತದೆ, ಟೇಸ್ಟ್ ಬರೋಂಗಿಲ್ಲ ಅದು. ಈಗ ನೋಡ್ರಿ, ಕಾದು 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 ಸಣ್ಣಾಗಿ ಇಟ್ಟಿದ್ದೆ ನಾನು ಉರಿನ. ನೋಡ್ತಿರ್ಬೋದು ನೀವು, ತುಪ್ಪದ ಕಲರ್ ಬಂದದಲ್ಲ ಈಗ, ಈ ಥರ ಕಲರ್ ಇರ್ಬೇಕು ನೋಡ್ರಿ, ಅಂದ್ರೆ ತುಪ್ಪ ಆಗ್ಯದ ಅಂಥೇಳಿ. ಆಮೇಲೆ ಕಾಯಿಸ್ತಾ ಕಾಯಿಸ್ತಾ ಹೆಂಗೆ ಆಗ್ತದೆ ಅಂದ್ರೆ ಘಮ್ ಅಂತ ಸ್ಮೆಲ್ ಬರ್ತಿರ್ತದೆ ತುಪ್ಪದ್ದು. ಆ ತುಪ್ಪದ ಸ್ಮೆಲ್ ಬರ್ತಾ ಬರ್ಬೇಕದು. ಇವಾಗ ತುಪ್ಪ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಇದಕ್ಕೆ ನಾ ಏನಪ್ಪ ಅಂದ್ರೆ ಲಾಸ್ಟಿಗೆ ಇವಾಗ ಆಫ್ ಮಾಡ್ತೀನಿ. ಒಂದು ಸಣ್ಣದು ಇದು ಒಂದು ಲವಂಗ ಹಾಕಿದೆ, ಅಂದ್ರೆ ತುಪ್ಪ ಹಾಳು ಆಗಂಗಿಲ್ಲ, ಟೇಸ್ಟು ಚಲೋ ಬರ್ತದೆ ಅಂಥೇಳಿ ಹಾಕ್ತಾರೆ. ಕೆಲವೊಬ್ರು ಲವಂಗ ಹಾಕ್ತಾರೆ, ಕೆಲವೊಬ್ಬರು ವೀಳ್ಯದೆಲೆ ಹಾಕ್ತಾರೆ, ಕೆಲವೊಬ್ಬರು ಅವ್ರವ್ರ ಇದು ಅದು. ನಮ್ಮ ಮನ್ಯಾಗ ನಮ್ಮ ಹಿಂಗೆ ಮಾಡ್ತಾರೆ ನೋಡ್ರಿ. ಅಂದ್ರೆ ಅದಕ್ಕೆ ಸ್ವಲ್ಪ ಒಂದು ಲವಂಗ ಹಾಕೋದು, ಇಲ್ಲ ವೀಳ್ಯದೆಲೆ ಹಾಕಿರ್ತಾರೆ, ಟೇಸ್ಟ್ ಚಲೋ ಇರ್ತದೆ, ಘಮ ಘಮ ಇರ್ತದೆ ಮತ್ತು ಹಾಳಾಗಂಗಿಲ್ಲ ಅಂಥೇಳಿ. ಅದಾದಮೇಲೆ ನಾನು ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ ಇದನ್ನು ತುಪ್ಪನೆಲ್ಲ. ಅದು ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಹಾಕಿಟ್ಕೊಳಿತೀನಿ ನೋಡ್ರಿ. ಈಗ ನಾನು ಸೋಸ್ಲಿತ್ತೀನಿ, ಇದು ಸಣ್ಣ ಸೋಸೋದಿತ್ತು, ಅದ್ರೊಳಗೆ ನಾನು ಹಾಕ್ಲಿತ್ತೀನಿ ನೋಡ್ರಿ. ಈಗ ಈ ಥರ ಬೆಣ್ಣೆ ತಂದು ನಾವು ಅದನ್ನ ಕರಗಿಸಿ ಹಿಂಗೊಂದು ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಚಲೋ ಇರ್ತದೆ ನೋಡಿರಿ. ಮತ್ತು ಹೆಲ್ದಿನೂ ಎಲ್ಲ ಹುಡುಗರಿಗೆ ಆಯ್ತು ದೊಡ್ಡೋರ್ಗೆ ಆಯ್ತು ಎಲ್ಲರಿಗೂ ತುಪ್ಪ, ಎಲ್ಲರೂ ದಿನಾ ಒಂದು ಸ್ಪೂನ್ ತುಪ್ಪ ತಿನ್ಬೇಕಂತ ಹೇಳ್ತಾರೆ ಆಯುರ್ವೇದ ಪ್ರಕಾರ. ನಮ್ಮ ಎಲುಬು ಎಲ್ಲ ಗಟ್ಟಿರ್ತಾವೆ, ಜಿಡ್ಡಿನ ಅಂಶ ನಮಗೂ ಬೇಕು ದೇಹಕ್ಕೆ. ಹಾಗಾಗಿ ನೋಡ್ರಿ ಈಗ ತುಪ್ಪ ಕಾಯಿಸಿ ಇಟ್ಕೊಳಿತ್ತೀನಿ ನಾನು. ಈ ಥರ ತಂದು ನಾವು ಮಾಡಿದ್ರೆ ಈಡೂ ಆಗ್ತದೆ, ಅಂದ್ರೆ ಒದಗೂ ಬರ್ತದೆ, ರುಚಿನೂ ಚಲೋ ಇರ್ತದೆ. ಮತ್ತು ಅಂಗಡಿದು ಏನಂದ್ರೆ ನೀವು ಈ ಟೇಸ್ಟ್ ಬರೋಂಗಿಲ್ಲ. ಈ ಥರ ನಾವು ಮನ್ಯಾಗ ಬೆಣ್ಣೆ ತಂದು ಕಾಯಿಸಿ ಹಿಂಗೆ ಇಟ್ಕೊಂಡ್ರೆ ಈ ಟೇಸ್ಟ್ ಆ ತುಪ್ಪದಾಗ ಬರೋಂಗಿಲ್ಲ. ಇದು ಚಲೋನೂ ಇರ್ತದೆ ನೋಡ್ರಿ, ಹೆಲ್ದಿಯಾಗಿ ಇರ್ತದೆ. ಯಾರಿಗಾದ್ರೂ ನೀವು ಇದು ಯೂಸ್ ವಿಡಿಯೋ ಯೂಸ್ ಆತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಮರಿ ಹೇಳೋದನ್ನು ಮರಿಬ್ಯಾಡ್ರಿ. ನೋಡಿರಿ ಕಲರ್ ನೋಡಿರಿ ಎಷ್ಟು ಚಂದ ಬಂದದ ನೋಡಿರಿ. ಹಿಂಗಿರ್ಬೇಕು ನೋಡಿರಿ ಇದು ಒಂದು ಕೆ ಜಿ ತುಪ್ಪ ಇದೆ. ಇಷ್ಟು ಇಟ್ಕೊಂಡ್ರೆ ಈಡಾಗ್ತದೆ ಒಂದು ತಿಂಗಳು. ನಾವು ಹೆಂಗೆ ಬಳಸ್ತೀವಿ ಹಂಗೆ ಇರ್ತದೆ ನೋಡಿರಿ. ಡೈಲಿ ಬಿ ಬಳಸೋನು ಬಳಸ್ಬೋದು, ಇಲ್ಲ ಅಂದ್ರೆ ಕೆಲವೊಬ್ಬರು ಒಂದಿನ ಬಿಟ್ಟು ಒಂದಿನ ಹಾಗೂ ತಿಂತಿರ್ತಾರೆ. ಅವ್ರವ್ರ ಇಷ್ಟ, ನಮಗೆಲ್ಲ ದಿನ ಬೇಕಾಗ್ತದೆ. ಹಾಗಾಗಿ ಈ ಇದನ್ನು ಬೆಣ್ಣೆ ತರಿಸಿ ಕಾಯಿಸಿ ಇಟ್ಕೊಂಡಿನಿ ನೋಡಿರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ನೋಡಿರಿ. ಯಾರಿಗಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. Bye friends, take care.